ನಮಸ್ತೆ ಎಲ್ಲರಿಗೂ. ಇದು ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಯವರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಆಶೀರ್ವಾದ ಇರಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳ್ತಾ ರಾಘವೇಂದ್ರ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ರಾಘವೇಂದ್ರ ಸ್ವಾಮಿಗಳು ಸಾಕ್ಷಾತ್ ಪ್ರಹ್ಲಾದ ಅವರು, ಅಂದರೆ ಹಿರಣ್ಯಕಶ್ಯಪಿನ ಅವರ ಮಗ ಅವರು ಪ್ರಹ್ಲಾದರವರು ಸಾಕ್ಷಾತ್ ಈ ಹಿಂದೆ ಹಿರಣ್ಯಕಶ್ಯಪನಿಗೆ ವೈರಿಯಾಗುತ್ತಾರೆ. ಒಂದು ದಿನ ಅವರನ್ನು ಬೆಂಕಿಯಲ್ಲಿ ಹಾಕಿ ಪರೀಕ್ಷೆ ಮಾಡುತ್ತಾರೆ, ಏನೂ ಆಗಲ್ಲ. ಇದು ಗೋವಿಂದನ ಭಕ್ತರಾಗಿರುತ್ತಾರೆ ರಾಯರು, ಅಂದರೆ ಪ್ರಹ್ಲಾದರವರು, ಏನೂ ಆಗಲ್ಲ. ರಾಕ್ಷಸರಿಂದ ಸಾಯಿಸಲು ಹೇಳಿರುತ್ತಾರೆ. ಆನೆಯಿಂದನೂ ತುಳಿಸಲು ಪ್ರಯತ್ನಿಸುತ್ತಾರೆ, ಅದರಿಂದನೂ ಆಗುವುದಿಲ್ಲ. ಆಮೇಲೆ ಸರ್ಪಗಳಿಂದನೂ ಕಚ್ಚಿಸಲ್ಪಡುತ್ತಾರೆ. ತನ್ನ ಸೈನಿಕರು ನದಿಯಲ್ಲಿ ಪ್ರಹ್ಲಾದರನ್ನು ಎಸೆಯುತ್ತಾರೆ. ಪ್ರಹ್ಲಾದರವರಿಗೆ ಏನೂ ಆಗುವುದಿಲ್ಲ.
ಇದೇ ರೀತಿ ಹಿರಣ್ಯಕಶ್ಯಪನು ತನ್ನ ಮಗನ ಮೇಲೆ ವೈರತ್ವವನ್ನು ಮುಂದುವರಿಸುತ್ತಾ ಬರುತ್ತಿರುತ್ತಾನೆ. ಹರಿಯು ತನ್ನ ಒಳ ಮನಸ್ಸಿಂದ ನೋಡುತ್ತಿರುತ್ತಾನೆ. ಒಂದು ದಿನ ಹಿರಣ್ಯಕಶ್ಯಪನು ತನ್ನ ಮಗನನ್ನು ಎಳೆದಾಡಿ, ಆ ಕಂಬದಲ್ಲಿರುವನೇ, ಈ ಕಂಬದಲ್ಲಿರುವನೇ, ಈ ಕಂಬದಲ್ಲಿರುವನೇ ನಿನ್ನ ಹರಿಯು ಕರಿಯು ಎಂದು ಉಚ್ಚರಿಸುತ್ತಾನೆ. ಕೋಪಗೊಂಡು ನರಸಿಂಹನ ಅವತಾರ ತಾಳಿ ಹರಿಯು ತನ್ನ ಭಕ್ತನಿಗೆ ದರ್ಶನ ನೀಡಿ ಹಿರಣ್ಯಕಶ್ಯಪನಿಗೆ ಯುದ್ಧ ಮಾಡಲು ಮುಂದಾಗುತ್ತಾನೆ. ಯುದ್ಧದಲ್ಲಿ ನರಸಿಂಹನು ಹಿರಣ್ಯಕಶ್ಯಪನನ್ನು ಕೊಂದು ಹಾಕಿ ಅವನನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಹೊಟ್ಟೆಯನ್ನು ಬಗೆಯುತ್ತಾನೆ, ಕರುಳನ್ನು ಮಾಲೆ ಮಾಡಿ ಹಾಕಿಕೊಳ್ಳುತ್ತಾನೆ. ತದನಂತರ ಪ್ರಹ್ಲಾದರನ್ನು ಸಮಾಧಾನಿಸಿ ನರಸಿಂಹನು ಶಾಂತನಾಗುತ್ತಾನೆ. ತನ್ನ ಕೈಯಿಂದ.